ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಮತ್ತೆ ಕೋರ್ಟಿನ ಕಟಕಟೆಗೆ ಬರ್ತಿದ್ದಾರೆ ಇಲ್ಲಿ ಸಂಧ್ಯಾ. ಹಾಗಿದ್ರೆ ಮತ್ತೆ ಕೋರ್ಟಿನ ಚಾಪ್ಟರ್ ಶುರುವಾಗ್ತದೆ. ಜಿ ಪಿ ಪಾಟೀಲ್ ವರ್ಸಸ್ ಭಾರ್ಗವಿ, ಗೆಲುವು ಯಾರ್ದಾಗತ್ತೆ? ಅಲ್ಲಿ ಅರ್ಜುನ್ ಕೂಡ ಕೋರ್ಟಿನ ಕಟ್ಟೆ ಕಟ್ಟೆಗೆ ಎಂಟ್ರಿ ಕೊಡ್ತಾರ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಪ್ಪ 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 ಅಂತ ಹೇಳಿ ತನ್ನ ಅಪ್ಪನೇ ಹೀರೋ ಮಾಡ್ಕೊಂಡಿದ್ದಂಥ ಅರ್ಜುನ್ ಇವತ್ತು ಅಪ್ಪನ ವಿರುದ್ಧವಾಗಿ ನಿಂತು ಭಾರ್ಗವಿಗೆ ಹೆಲ್ಪ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ತನ್ನ ಅಪ್ಪ ಹೀರೋನೇ, ಬಟ್ ಆದರೆ ನನ್ನ ಅಪ್ಪನ ಶಕ್ತಿ ಪ್ರಸಾದ್ ವಿಕ್ಕಿ ಎಲ್ಲ ಕೂಡ ತಲೆ ಕೆಡಿಸಿದ್ದಾರೆ. ನನ್ನ ಅಪ್ಪಂಗೆ ಆ ಸತ್ಯ ಗೊತ್ತಿಲ್ಲ, ವಿಕ್ಕಿ ಇನ್ನೋಸೆಂಟ್ ಅಂತ ನಂಬ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಭಾರ್ಗವಿ ವಿರುದ್ಧ ನಿಂತಿದ್ದಾರೆ, ಸಂಧ್ಯಾ ವಿರುದ್ಧವಾಗಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ ಅರ್ಜುನ್. ಪಾಪ ಅರ್ಜುನ್ಗೆ ಗೊತ್ತಿಲ್ಲ ತನ್ನ ತಂದೆ ಎಂಥ ದೊಡ್ಡ ಮನುಷ್ಯ, ಎಂಥ ಕೇಡಿ, ಎಂಥ ಒಲ್ಲೆನ್ ಶಕ್ತಿ ಪ್ರಸಾದ್ನೇ ಮೀರಿಸ್ತಾರೆ ಅಂತ. ಪಾಪ ಅಪ್ಪನೇ ಸತ್ಯ ಅನ್ಕೊಂಡು, ಅಪ್ಪನೇ ಹೀರೋ ಅನ್ಕೊಂಡು ಬೆಳೆದಿರ್ತಕ್ಕಂಥ ಅರ್ಜುನ್ ತನ್ನ ಅಪ್ಪನಿಂದ ತಪ್ಪಾಗಬಾರ್ದು, ತನ್ನ ಅಪ್ಪ ಯಾವತ್ತೂ ಕರೆಕ್ಟ್ ಆಗಿರಬೇಕು, ಗೊತ್ತೇ ಗೊತ್ತಿಲ್ಲದಾಗೂ ಕೂಡ ನಾನು ತಪ್ಪು ಮಾಡೋದಕ್ಕೆ ಬಿಡುವುದಿಲ್ಲ ನನ್ನಪ್ಪನ. ಅದೇ ಕಾರಣಕ್ಕೆ ಭಾರ್ಗವಿ ಜೊತೆ ನಿಂತು ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ, ನಂತರ ಅಪ್ಪಂಗೆ ಗೊತ್ತಾಗತ್ತೆ ಇಲ್ಲಿ ವಿಕ್ಕಿ ತಪ್ಪಿತಸ್ಥ ಅಂತ. ಆಗ ಅಪ್ಪನೇ ಹಿಂದೆ ಸರಿತಾರೆ, ಆಗ ಜಗತ್ತು ಗೊತ್ತಾಗತ್ತೆ ನನ್ನಪ್ಪ ಎಷ್ಟು ಪ್ರಾಂಪ್ಟ್ ವ್ಯಕ್ತಿ, ಎಷ್ಟು ಹಾನೆಸ್ಟ್ ಅಂತ ಹೇಳಿ ಅರ್ಜುನ್ ಅನ್ಕೊಂಡ್ಬಿಡ್ತಾರೆ. ಪಾಪ ನಿಜವಾಗ್ಲೂ ಎಷ್ಟು ಇನ್ನೋಸೆಂಟ್ ಅಂತ ಹೇಳಬೇಕು ಅರ್ಜುನ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಜಿ ಪಿ ಪಾಟೀಲ್ ಅಂತ ದೈತ್ಯನನ್ನ ನಂಬ್ಕೊಂಡು ಒಳ್ಳೆಯವರು ಅಂತ ಅನ್ಕೊಂಡು ಅಷ್ಟೆಲ್ಲ ಕಿರೀಟನ ಹೊತ್ಸಿದ್ದಾರೆ, ಇರ್ಸಿದ್ದಾರೆ ಅಂದ್ರೆ ಏನು ಹೇಳಬೇಕು ಅಂತಾನೆ ಅರ್ಜುನ್ ವಿಷಯದಲ್ಲಿ ಗೊತ್ತಾಗ್ತಿಲ್ಲ. ಬಟ್ ಇದೆಲ್ಲದರ ನಡುವೆ ಜೆ ಪಿ ಪಾಟೀಲ್ಗೆ ಭಾರ್ಗವಿ ರವೀಂದ್ರ ಭಟ್ಕಳ್ ಮಗಳು ಅನ್ನೋ ವಿಷಯ ಗೊತ್ತಾಗಿದೆ. ತಡ ಒಂದಕ್ಕೆ ಎರಡು ಗ್ರಜ್ ಜಾಸ್ತಿ ಆಗ್ಬಿಡತ್ತೆ. ಇಷ್ಟು ದಿನ ಒಂದೇ ಪರ್ಸ್ನಲ್ ಆಗಿದ್ರೆ ಈಗ ಡಬಲ್ ಪರ್ಸ್ನಲ್ ಆಗಿದೆ. ಇಲ್ಲಿ ಭಾರ್ಗವಿ ಯಾಕೆ ಇಷ್ಟು ಪರ್ಸನಲ್ ಪರ್ಸ್ನಲ್ ಆಗಿ ಈ ಒಂದು ಕೇಸನ್ನ ತಗೊಂಡಿದ್ಲು ಅನ್ನೋ ಸತ್ಯ ಈಗ ಜೆ ಪಿ ಪಾಟೀಲ್ಗೆ ಗೊತ್ತಾಗಿದೆ. ಅವತ್ತು ಫ್ರೆಂಡ್ ಅಂತ ಬಿಟ್ಟುಬಿಟ್ಟೆ, ಆದ್ರೆ ಫ್ರೆಂಡ್ ಆಗಿದ್ದವನ್ನ ಬಿಟ್ಟೆ ಅಂದಿದ್ದು ತಪ್ಪಾಗೋಗಿದೆ ಇವತ್ತು. ಯಾಕಂದ್ರೆ ಅವನ ಮಗಳನ್ನ ನನ್ನ ವಿರುದ್ಧ ನಿಲ್ಸಿದ್ದಾನೆ, ಒಬ್ಬ ಮಗಳನ್ನ ನನ್ನ ಮನೆ ಸೊಸೆಯಾಗಿ ಕಳಿಸಿದಾನೆ ಅಂದ ಮೇಲೆ ಇವನ್ಗೂ ಇವನ ಮಗಳಿಗೂ ಖಂಡಿತ ಉತ್ತರ ಕೊಟ್ಟೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕೋಟೆ ಹೆಸರು ತೆಗಿಬಾರ್ದು ಇವರಿಬ್ರು, ಆ ರೀತಿ ಮಾಡ್ತೀನಿ ಅಂತ ಜೆ ಪಿ ಪಾಟೀಲ್ ಶಪಥ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಜೆ ಪಿ ಪಾಟೀಲ್ ರವೀಂದ್ರ ಭಟ್ಕಲ್ ಅವರ ಹೆಂಡತಿ ಅನ್ನಪೂರ್ಣ ಅವ್ರಿಗೆ, ನೀನು ನನ್ನ ಮನೆ ಕೆಲ್ಸಕ್ಕೆ ಬರಬೇಕು, ಇಲ್ಲ ಅಂದರೆ ನಿನ್ನ ಗಂಡ ಖಂಡಿತ ಹುಷಾರಾಗೋದಿಲ್ಲ, ಜೊತೆಗೆ ನಿನ್ನ ಮಗಳು ಕತೆ ಕೂಡ ಫಿನಿಶ್ ಆಗತ್ತೆ ಅಂತ ಹೇಳಿ ಎದುರಿಸಿದ್ದಾರೆ. ಅದೇ ಕಾರಣಕ್ಕೆ ಅನ್ನಪೂರ್ಣ ಅವರು ತನ್ನ ಗಂಡನ ಹುಷಾರು ಮಾಡಬೇಕು ಅನ್ನೋ ಕಾರಣಕ್ಕೆ, ತನ್ನ ಮಕ್ಕಳನ್ನ ಕಾಪಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಜಿ ಪಿ ಪಾಟೀಲ್ ಮನೆ ಕೆಲಸಕ್ಕೆ ಹೋಗೋದಕ್ಕೆ ಸಿದ್ಧವಾಗಿದ್ದಾರೆ. ಆದರೆ ಈ ಒಂದು ವಿಷಯ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಗೊತ್ತಾಗಬಾರ್ದು ಅಂತ ಕೂಡ ಹೇಳಿದ್ದಾರೆ ಕಲ್ಪನಾಗ. ಕಲ್ಪನಾ ಕೂಡ ಹೇಳೋಕೆ ಹಿಂಜರಿತಾರೆ. ಫೈನಲಿ ಇಲ್ಲಿ ಜಿ ಪಿ ಪಾಟೀಲ್ ಮನೆಗೆ ಹೋಗಿದ್ದ ಅನ್ನಪೂರ್ಣ ನಿಜವಾಗ್ಲೂ ಅವಮಾನಕ್ಕೆ ಈಡಾಗ್ತಾರೆ. ಮಗಳು ಸ್ವಂತ ಮಗಳೇನೆ ಅಮ್ಮಂಗೆ ಅವಮಾನ ಮಾಡ್ತಾರೆ. ಇದರಿಂದಾಗಿ ಅನ್ನಪೂರ್ಣ ಅವ್ರಿಗೆ ತುಂಬ ಅಂದರೆ ತುಂಬ ಘಾಸಿ ಆಗತ್ತೆ. ಅದರಲ್ಲೂ ಜಿ ಪಿ ಪಾಟೀಲ್ ಹೆಂಡತಿ ಸಾಕ್ಷಿ ಅಂತೂ ನಿಜವಾಗ್ಲೂ ಅವರನ್ನು ಎಷ್ಟು ಮಟ್ಟಿಗೆ ನಡ್ಸ್ಕೋತಾರೆ ಅಂದರೆ ಬೀಗರು ಅನ್ನೋದನ್ನ ಕೂಡ ನೋಡದೆ ಮನುಷ್ಯತ್ವವನ್ನು ಮೀರಿ ನಡ್ಕೋತಾರೆ. ಹದಿನೈದು ಸಾವಿರ ರೂಪಾಯಿ ಸಂಬಳ ಅಂತ ಹೇಳಿ ಸಂಬಳವನ್ನು ಕೂಡ ಗೊತ್ತು ಮಾಡ್ತಾರೆ. ಎಲ್ಲ ಕೆಲಸ ಕೂಡ ಅಚ್ಚುಕಟ್ಟಾಗಿ ಆಗಬೇಕು. ನನ್ನ ಗಂಡ ನಿನಗೆ ಒಳ್ಳೆ ಮನಸ್ಸನ್ನು ತೋರಿಸಿದ್ದಾರೆ, ಅದೇ ಕಾರಣಕ್ಕೆ ಹೆಲ್ಪ್ ಮಾಡಬೇಕು ಅಂತ ಈ ಕೆಲಸ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ಕೆಲಸದಿಂದ ತೆಗಿಬೇಕಾಗುತ್ತೆ ಅಂತ ಕೂಡ ಹೇಳ್ಬಿಡ್ತಾರೆ. ಇನ್ನೆಂದೂ ಲೇಟಾಗಿ ಕೂಡ ಬರ್ಕೂಡ್ದು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಎಲ್ಲ ಕೆಲಸವನ್ನ ಕೂಡ ಅವರೇ ಮಾಡ್ತಿದ್ದಾರೆ. ವಾಷಿಂಗ್ ಮಿಷಿನ್ ಇದ್ರೂ ಕೂಡ ಮಗಳು ಅಮ್ಮನ ಕೈಯಲ್ಲೇ ಬಟ್ಟೆಯನ್ನ ತೊಳಸ್ತಿದ್ದಾಳೆ. ನಿಜವಾಗ್ಲೂ ಮಗಳ ಶತ್ರುನ ಅಂತ ಹೇಳೋಕ್ಕಾಗ್ತಿಲ್ಲ. ಜೊತೆಗೆ ಇಲ್ಲಿ ಕಲ್ಪನಾ ಅವರು ಕಾಲ್ ಮಾಡಿದ್ದೆ, ಬಾಡಿಗೆನ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಓನರ್ ಮಗ ಬಂದು ಸಂಜೆನೆ ಕೊಡಬೇಕು ಅಂದಾಗ ಅದನ್ನ ಕೂಡ ಬೃಂದ ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಬಳಸ್ಕೋತಿದ್ದಾಳೆ. ಅಮ್ಮನಿಗೆ ಅಡ್ವಾನ್ಸ್ ಕೊಡೋದ್ರ ಮುಖಾಂತರ ಅಮ್ಮನ್ನ ಲಾಕ್ ಮಾಡಬೇಕು ಅಂತ ಅನ್ಕೋತಾಳೆ. ಅಮ್ಮನಿಗೆ ನೀನೇನು ಕೆಲಸ ಮಾಡಿ ತಗೋತಿದ್ಯಾ, ಲಂಚ ಗಿಂಚ ತಗೋತಿದ್ಯಾ, ತಗೋ ಅಂತ ಹೇಳಿ ಅತ್ತೆ ಮುಖಾಂತರ ಅಡ್ವಾನ್ಸನ್ನು ಕೊಟ್ಟು ಲಾಕ್ ಮಾಡಿಸ್ತಿದ್ದಾಳೆ. ತದನಂತರ ಮನೆಗೆ ಹೋಗ್ತಿದ್ದಾಗೆ ಭಾರ್ಗವಿ ಬರೋಕ್ಕೂ ಮುನ್ನ ಬಂದೆ ಅಂತ ಹೇಳಿ ನಿಟ್ಟುಸಿರು ಬಿಡ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬಂದಿದೆ, ಏನಮ್ಮ ಎಲ್ಗೆ ಹೋಗಿದ್ದೆ ನೀನು, ನಾನು ಬರೋಕ್ಕೂ ಮುನ್ನ ಬರೋದು ಅಂದ್ರೆ ಏನು ಅರ್ಥ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾರೆ. ಆದ್ರೆ ಊಟ ಮಾಡಿಸ್ಬೇಕಾದ್ರೆ ಅಮ್ಮನ ಕೈಲಲ್ಲಿ ಆಗಿರೋ ಗಾಯನ ನೋಡಿದ್ದೆ, ಅಮ್ಮ ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ಯಾ, ಯಾವ ಪಾತ್ರೆ ತೊಳಿತಿದ್ಯಾ ನೀನು, ನಿಜ ಹೇಳು, ಆಮೇಲೆ ನನ್ನನ್ನು ಹುಡ್ಕೋ ರೀತಿ ಮಾಡಬೇಡ ಅಂತ ಮಗಳು ಹೇಳಿದಾಗ, ಇಲ್ವೇ ನಾನು ನಿಜನೇ ಹೇಳ್ತಿದ್ದೀನಿ, ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ಕೊಡ್ತಿದ್ರು, ಪ್ರಸಾದ ಆದಮೇಲೆ ಆ ಪಾತ್ರೆಗಳನ್ನ ತೊಳೆದೆ, ಆದ್ರಿಂದ ನಿಮ್ಮ ತಂದೆಗೆ ಒಳ್ಳೇದಾಗ್ಬೋದೇನೋ, ಧರ್ಮ ಬರ್ಬೋದೇನೋ ಅಂತ ಹೇಳಿ ಅಂತ ಹೇಳಿದಾಗ ನನ್ನ ಅಪ್ಪನ ಹುಷಾರು ಮಾಡೋಕ್ಕಾಗ್ದಿರೋಷ್ಟು ನಾನು ವೇಸ್ಟ್ ಆಗ್ಬಿಟ್ನಲ್ಲ, ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತದೆ ಅಂತ ಭಾರ್ಗವಿ ಅನ್ಕೋತಾರೆ. ಆ ರೀತಿ ಅನ್ಕೋಬೇಡ ಮಗಳೇ, ಇವತ್ತು ನಾವು ಈ ರೀತಿ ಎರಡು ಹೊತ್ತು ಊಟ ತಿಂತಿದ್ದೀವಿ ಅಂದರೆ ಅದಕ್ಕೆ ನೀನೇ ಕಾರಣ, ಇಲ್ಲ ಅಂದರೆ ಬೀದಿಲಿ ಬಿದ್ದಿರ್ತಿದ್ವಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಎಮೋಷ್ನಲ್ ಆಗ್ತಾರೆ ಭಾರ್ಗವಿ. ತದನಂತರ ಭಾರ್ಗವಿಗೆ ಅರ್ಜುನ್ ಕಾಲ್ ಮಾಡಿದ್ದಾರೆ. ಯಾಕಂದರೆ ಅರ್ಜುನ್ ಡಾಕ್ಟರ್ಗೆ ಕಾಲ್ ಮಾಡಿದ್ರು, ಫಾರಿನ್ ಡಾಕ್ಟರ್ಗೆ, ಅವ್ರಿಗೆ ಇನ್ನು ಎರಡು ದಿನದಲ್ಲಿ ಬರ್ತೀನಿ, ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಅದೇ ವಿಷಯನ ಭಾರ್ಗವಿಗೆ ತಿಳಿಸ್ಬೇಕು ಅಂತ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ಅಂಕಲ್ ಟ್ರೀಟ್ಮೆಂಟ್ಗೆ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಆಗಿದೆ ಅಂತಾರೆ. ಹೌದಾ, ಹಾಗಿದ್ರೆ ತುಂಬಾ thanks, ಆದರೆ ದುಡ್ಡಿನ ವ್ಯವಸ್ಥೆ ಮಾಡ್ಕೋಬೇಕಲ್ವ, ಎಷ್ಟಾಗುತ್ತೆ ಅಂತ ಹೇ ಕೇಳಿ ಹೇಳ್ತೀರಾ ಅಂತ ಭಾರ್ಗವಿ ಕೇಳ್ತಿದ್ದಾಳೆ. ಅಷ್ಟೊಂದೇನೋ ಆಗೋದಿಲ್ಲ, ಐದು ಲಕ್ಷಕ್ಕೆ ಐವತ್ತು ಸಾವಿರ ಆಗ್ಬೋದು, ಬಿಟ್ಟರೆ ಐದು ಸಾವಿರ ಕೂಡ ಆಗ್ಬೋದು ಅಂತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ, ನಾನು ಎಲ್ಲ ಕಡೆ ಹೋಗಿದ್ದೆ, ಅದನ್ನೇ ಕೇಳ್ತಾ ಇದ್ದೆ, ಎಲ್ಲರೂ ಕೂಡ ನಾಲ್ಕೈದು ಲಕ್ಷದ ಒಳಗಡೆ ಹೇಳಲೇ ಇಲ್ಲ ಅಂತ ಭಾರ್ಗವಿ ಹೇಳಿದಕ್ಕೆ ಇವರು ತುಂಬಾನೇ ಒಳ್ಳೆಯವರು, ಸೇವೆ ಮಾಡಬೇಕು ಅನ್ನೋ, ಸರ್ವಿಸ್ ಮಾಡಬೇಕು ಅನ್ನೋ ಇಚ್ಛೆ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಒಪ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ ಅರ್ಜುನ. ಆಗ ಇಲ್ಲಿ ಭಾರ್ಗವಿ ನನ್ಗೆ ಗೊತ್ತಿದೆ, ನೀವೇ ರಿಕ್ವೆಸ್ಟ್ ಮಾಡಿರ್ತೀರಾ ಅಂತ, ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಯಾಕೆ ಮೇಡಮ್ ಆ ರೀತಿ ಹೇಳ್ತಿದ್ರ, ಇದ್ರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ, ಯಾಕಂದ್ರೆ ನೀವು ನಿಮ್ಮ ತಂದೆ ಚೆನ್ನಾಗಿರುವುದನ್ನ ನೋಡಬೇಕು ಅನ್ನೋದೇ ನನ್ನ ಆಸೆ, ಅದೇ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ ಅರ್ಜುನ್. ಇಲ್ಲಿ ಅರ್ಜುನ ಒಂದು ಮನಸ್ಥಿತಿ, ಅರ್ಜುನ ಗುಣ ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನ ಮುಟ್ತದ.
ಅದೇ ಕಾರಣಕ್ಕೆ ನಿಮ್ಮ ಹುಡುಗಿ ಬಗ್ಗೆ ಏನಾಯಿತು, ಎಂಗೇಜ್ಮೆಂಟ್ ವಿಷಯ ಹೇಳಿದ್ರಲ್ವಾ ಅಂದಾಗ ಆ ಹುಡುಗಿ ನನಗೆ ಇಷ್ಟ ಇಲ್ಲ, ಮನೆಯವ್ರಿಗೆ ಎಲ್ರಿಗೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಪ್ರೀತಿ ಅಂದರೆ ಏನು ನಿಮ್ಮ ಪ್ರಕಾರವಾಗಿ ಅಂತ ಹೇಳಿದ ತಕ್ಷಣ ಚಂದ್ರನಲ್ಲಿ ಇಲ್ಲಿ ಭಾರ್ಗವಿಯನ್ನ ಕಾಣ್ತಾನೆ ಮಾತನಾಡ್ತಾರೆ ಅರ್ಜುನ. ಪ್ರೀತಿ ಅಂದ್ರೆ ಎರಡು ಮನಸ್ಸುಗಳು ಒಪ್ಕೊಳ್ಳೋದು, ಒಂದಾಗೋದು, ಎರಡು ಮನಸ್ಸುಗಳು ಅರ್ಥ ಮಾಡ್ಕೊಳ್ಳೋದು, ಸ್ಟೇಟಸ್, ಆಟಿಟ್ಯೂಡ್ ಇದು ಯಾವುದು ಕೂಡ ಈ ಒಂದು ಪ್ರೀತಿಯಲ್ಲಿ ಬರೋದಿಲ್ಲ. ಪ್ರೀತಿ ಬಗ್ಗೆ ಹೇಳ್ತಾ ಹೋದರೆ ಲಿಸ್ಟ್ ಗಟ್ಟಲೆ ಹೇಳ್ತಾನೆ ಹೋಗ್ತೀನಿ. ನಿಜವಾಗ್ಲೂ ಕೂಡ ನಾನು ಯಾವತ್ತಿದ್ರೂ ಪ್ರೀತಿ ಮಾಡಿ ಮದುವೆ ಆಗಬೇಕು ಅಂತ ಅಂದ್ಕೊಂಡು ಪ್ರೀತಿ ಇರಬೇಕು ಮದುವೆಯಲ್ಲಿ. ಅದನ್ನ ಬಿಟ್ಟು ಯಾವುದೋ ಸ್ಟೇಟಸ್ಗೆ ಜೋತು ಬಿದ್ದು ಇನ್ಯಾನು ಮದುವೆ ಆಗೋದಲ್ಲ. ಅವರು ನನ್ನನ್ನು ಸ್ಟೇಟಸ್ ಇಟ್ಕೊಂಡು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ನಾನು ಯಾವುದೇ ಕಾರಣಕ್ಕೂ ಅವ್ರಿಗೆ ದಕ್ಕೋದಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿಗೂ ಕೂಡ ಆಕಾಶದಲ್ಲಿ ಅರ್ಜುನೆ ಕಾಣ್ತಿದ್ದಾರೆ. ನಿಜವಾಗ್ಲೂ ಕೂಡ ಭಾರ್ಗವಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಈ ಒಂದು ಭಾವನೆ ಒಂದು ರೀತಿ ಖುಷಿ ಕೊಡ್ತದೆ. ನನ್ನ ಬಗ್ಗೆನೂ ಕೂಡ ಒಬ್ರು ಕಾಳಜಿ ಮಾಡ್ತಾರೆ ಅಂದ್ರೆ ಅದನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ಅನುಭವಿಸ್ಬೇಕು ಅನಿಸ್ತದೆ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಮತ್ತೊಂದು ದಿನ ಕೂಡ ಜೆ ಪಿ ಪಾಟೀಲ್ ಮನೆಗೆ ಇಲ್ಲಿ ಭಾರ್ಗವಿ ಅಮ್ಮ ಹೋಗ್ತಾರೆ. ಮತ್ತೆ ಅದೇ ಕಾಟ ಶುರುವಾಗ್ತದೆ. ಸಾಕ್ಷಿ ಎಲ್ಲರೂ ಕೂಡ ಇಲ್ಲಿ ಅನ್ನಪೂರ್ಣ ಅವ್ರಿಗೆ ನಿಜವಾಗ್ಲೂ ಕಾಟ ಕೊಡ್ತಿದ್ದಾರೆ. ಅದರ ನಡುವೆ ಕಾಫಿ ಚೆಲ್ಲಿ ಅದನ್ನ ಅವ್ರ ಕೈಯಿಂದನೇ ಸೀಡ್ಸೋದು ಎಲ್ಲಾನು ಕೂಡ ಮಾಡ್ತಿದ್ದಾರೆ. ಅತ್ತ ಕಡೆ ಅರ್ಜುನ್ ಅಂತೂ ಅನ್ನಪೂರ್ಣ ಅವ್ರು ಕಾಫಿ ಕುಡಿತಿದ್ದಾಗೆ ಸೂಪರ್ಬ್ ಆಗಿದೆ ಅಂತಿದ್ದಾರೆ. ಯಾರು ನೋಡೋಣ ಅಂತ ಅನ್ಕೊಂಡ್ರೆ ಕಾಣಿಸೋದಿಲ್ಲ ಇಲ್ಲಿ ಅರ್ಜುನ್ಗೆ. ನಂತರ ಶಕ್ತಿ ಪ್ರಸಾದ್ ಮತ್ತೆ ವಂದನ ಮನೆಗೆ ಬಂದಿದ್ದಾರೆ. ಜೆ ಪಿ ಪಾಟೀಲ್ ಅಂತೂ ಶಕ್ತಿ ಪ್ರಸಾದ್ ವಂದನಾ ಜೊತೆ ಸೇರ್ಕೊಂಡಿದ್ದೆ ಇಲ್ಲಿ ಅನ್ನಪೂರ್ಣ ಅವನ ಅಂದ್ರೆ ಭಾರ್ಗವಿ ಅಮ್ಮನ ನಿಜವಾಗ್ಲೂ ಅವಮಾನಿಸ್ತಿದ್ದಾರೆ. ನಿನಗೆ ಇದೇ ಕೆಲಸ ಯೋಗ್ಯತೆ ಇರೋದು, ಇದಕ್ಕೆ ನೀನು ಸಾಟಿ ಸರಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಬೃಂದ ವಂದನಾ ಹತ್ರ ನಿನ್ನ ಹುಡುಗ ನಿನ್ನಿಂದ ದೂರ ಹೋಗೋದನ್ನ ಹೇಗೆ ಸಹಿಸ್ಕೋತೀಯ, ನಿನ್ನ ಹುಡುಗನ್ನ ಇದೇ ರೀತಿ ಆದ್ರೆ ಇನ್ನೊಬ್ಳು ಆರಿಸ್ಕೊಂಡು ಹೋಗ್ತಾಳೆ ಅಷ್ಟೇ ಅಂತ ಹೇಳಿ ಭಾರ್ಗವಿ ವಿರುದ್ಧ ಎತ್ ಕಟ್ತಿದ್ದಾಳೆ ವಂದನಾನ. ಇದರ ನಡುವೆ ಅನ್ನಪೂರ್ಣ ಅವರು ಜ್ಯೂಸ್ ತಂದ್ಕೊಟ್ಟಾಗ ಅದನ್ನ ವಂದನ ಬೇಕು ಅಂತ ಚೆಲ್ಲಿ ಅದನ್ನ ಕ್ಲೀನ್ ಮಾಡಿಸ್ತಾರೆ. ಜೊತೆಗೆ ಕಾಲನ್ನ ಕೂಡ ಕ್ಲೀನ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಭಾರ್ಗವಿ ಹೋಗಿದ್ದ ಅಮ್ಮನನ್ನ ಜೆ ಪಿ ಪಾಟೀಲ್ ಮನೆಯಿಂದ ಎಳ್ಕೊಂಡು ಬರ್ತಿದ್ದಾಳೆ. ಅದರ ನಡುವೆ ವೃಂದ ಅಡ್ಡಿ ಬಂದಾಗ ವೃಂದಾಗೂ ಕೂಡ ಕಪಾಳ ಮೋಕ್ಷವನ್ನ ಮಾಡ್ತಾಳೆ. ಅತ್ತ ಕಡೆ ಸಂಧ್ಯಾ ಕಾಲ್ ಮಾಡಿದಾಳೆ. ಅಕ್ಕ ನಾನು ಅಲ್ಲಿಂದ ಹೊರಟು ಬಂದ್ಮೇಲೆ ಬೇಡವೇ ಬೇಡ ಕಾಲ್ ಮಾಡೋದು ಅನ್ಕೊಂಡೆ. ನಿಜವಾಗ್ಲೂ ಅಂಕಲ್ ಪರಿಸ್ಥಿತಿ ನೋಡಿ ನನಗೆ ಹೇಗಾಯ್ತು ಗೊತ್ತಾ, ಆದ್ರೆ ಅಂಕಲ್ ಹೇಗಿದ್ದಾರೆ ಅನ್ನೋದನ್ನ, ಅಪ್ಪ ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕಿತ್ತು. ಅದಕ್ಕೆ ಕಾಲ್ ಮಾಡಿದೆ ಅಂದಾಗ ಅಪ್ಪ ಹುಷಾರಾಗ್ತಿದ್ದಾರೆ, ಟ್ರೀಟ್ಮೆಂಟ್ ಕೊಡಿಸ್ತದೆ ಕೊಡಿಸ್ತೀನಿ ಇನ್ನೊಂದು ಎರಡು ದಿನ ಅಷ್ಟೇ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಂದ್ ಮಾತ್ರಕ್ಕೆ ನೀನು ವಾಪಸ್ ಬಂದ್ಬಿಡ್ಬಾರ್ದು ಅಂತ ಅಲ್ಲ ಸಂಧ್ಯಾ, ವಾಪಸ್ ಬಂದ್ಬಿಡು. ನಿಜವಾಗ್ಲೂ ಇಷ್ಟು ದೂರ ಬಂದು ಈ ರೀತಿ ಸುಮ್ಮನೆ ಆದ್ರೆ ಹೇಗೆ, ಖಂಡಿತವಾಗ್ಲೂ ನಿನಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಆಗಿರೋದು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಸಂಧ್ಯಾ ಮನಸ್ಸನ್ನ ಓಲೈಸೋಕೆ ಟ್ರೈ ಮಾಡ್ತಿದ್ದಾರೆ. ಹಾಗಿದ್ರೆ ಸಂಧ್ಯಾ ಮನಸ್ಸು ಚೇಂಜ್ ಮಾಡ್ಕೊಂಡು ಬಂದೇ ಬಿಡ್ತಾಳ. ಹಾಗಿದ್ರೆ ಮಗದೊಮ್ಮೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ ಭಾರ್ಗವಿ. ಹಾಗಿದ್ರೆ ಜೆ ಪಿ ಪಾಟೀಲ್ ಭಾರ್ಗವಿ ನಡುವೆ ಮತ್ತೊಮ್ಮೆ ಕದನ ಕಾಳಗ ಶುರುವಾಗ್ತದೆ. ಈ ಒಂದು ಕಾನೂನಿನ ಕಾಳಗಕ್ಕೆ ಎಂಟ್ರಿ ಕೊಡ್ತಾರೆ ಅರ್ಜುನ್. ಅಪ್ಪನ ವಿರುದ್ಧವಾಗಿ ನಿಂತು ಭಾರ್ಗವಿ ಪರವಾಗಿ ನಿಂತು ಇಲ್ಲಿ ಅಪ್ಪನನ್ನೇ ಸೋಲ್ಸ್ ಬಿಡ್ತಾರೆ ಅರ್ಜುನ್. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.